ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ನಿಮ್ಮದು?
ನಮ್ಮ ಇದೇ ಊರು peramagondanahalli ನೇ, doddaballapura ತಾಲೂಕು peramagondanahalli ನೇ.
ಹ್ಞೂ ಹ್ಞೂ
ಹನುಮಂತು ಅಂತ ನಮ್ಮ ಹೆಸರು, ಹನುಮಂತು ಅಂತ
ಹನುಮಂತು ಅಂತ. ಎಷ್ಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಣ್ಣ?
ಸರ್. ನಾನು ಇದೇ ಊರಲ್ಲ, ಸುಮಾರು ಹುಡುಗನಾಗಿಂದ ಹುಟ್ಟಾಗ ಬೆಳೆದಾಗಿಂದ ದೇವಸ್ಥಾನಕ್ಕೆ ಬರ್ತಾಯಿದ್ವಿ, ಓದ್ತಾ ಇದ್ವಿ
ಈ ದೇವಸ್ಥಾನಕ್ಕೆ ಬಂದಮೇಲೆ ನಿಮ್ಗೆ ಏನು ಒಳ್ಳೇದಾಯ್ತಣ್ಣ?
ಸರ್. ನಾನು ಇತ್ತೀಚೆಗೆ ಇವ್ರ ಜೊತೆ ಬಿದ್ದ ಮೇಲೆ, ಯಪ್ಪನ ಆಶೀರ್ವಾದ ಪಟ್ಟ ಮೇಲೆ ಸ್ವಲ್ಪ ಬೇಕಷ್ಟು ಜಮೀನು ತಗೊಂಡ್ವಿ, ಸ್ವಲ್ಪ ಬೋರುಗಳು ಹಾಕ್ಸ್ಕೊಂಡ್ವಿ, ಸ್ವಲ್ಪ ಅನುಕೂಲ ಆಯಿತು, ಆಗಿದೆ ಸರ್ ನಮಗೆ
ಈ ಅಪ್ಪನ ಸೇವೆ ಮಾಡಿದ್ಮೇಲೆ ಇಷ್ಟೆಲ್ಲ ನಿಮ್ಗೆ ಅನುಕೂಲ ಆಯಿತು.
ಅನುಕೂಲ ಆಯ್ತು ಸರ್.
ಈ ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಣ್ಣ?
ಭಕ್ತಾದಿಗಳಿಗೆ ಉದಾಹರಣೆಗೆ ಇವತ್ತು ಅದೇ ಹೇಳ್ತಾ ಇದ್ದಾರೆ ಸರ್, ನಂಗೆ ಬಂದಮೇಲೆ ಹಿಂಗಾಯಿತು, ನನಗೆ ಒಳ್ಳೇದಾಯಿತು, ಹಂಗಾಯಿತು ಅಂತ ಹೇಳ್ತಾ ಇದ್ವಿ. ಬಂದು ಸಾಕಷ್ಟು ಜನ 80% ಬಂದ ಜನ ವಿಚಾರಿಸ್ತಾ ಇದ್ದೀನಿ, ಹೆಂಗಾಯ್ತು ಇಲ್ಲಿ ಬಂದಮೇಲೆ ಅಂತ ಹೇಳಿದ್ದಕ್ಕೆ, ಹಣ ಸೊಂಟ ಬಿದ್ದೋಗಿತ್ತು, ಕಾಲು ಬಿದ್ದೋಗಿತ್ತು, ಆ ಕಷ್ಟ ಆಯಿತು, ಈ ಕಷ್ಟ ಆಯಿತು, ಪರಿಹಾರ ಆಯಿತು ಅಂತ ಜನ ಹೇಳ್ತಾ ಇದ್ದಾರೆ ಸರ್.
ನಿಮ್ಮ ಜೀವನದಲ್ಲಿ ನಡೆದಂಥ ಒಂದು ಘಟನೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಣ್ಣ ಈ ದೇವಸ್ಥಾನದ ಬಗ್ಗೆ, ಪವಾಡ ಮಾಡಿರೋಂಥದ್ದು ಬಗ್ಗೆ?
ಸರ್, ನಮ್ಮ ಜೀವನದಲ್ಲಿ ಪವಾಡ ಮಾಡಿರೋದ್ರ ಬಗ್ಗೆ ಅಂದರೆ, ಉದಾಹರಣೆಗೆ ಫಸ್ಟ್ 88, 87ರಲ್ಲಿ 2 ಬಾರ್ ಹಾಕ್ಸಿದ್ವಿ, ಆ ಬೋರು ಫೈಲಾಗಿದ್ವು. ಮೂರನೇ ಬಾರ್ ಹಾಕ್ಸ್ಬೇಕಾದ್ರೆ ಉತ್ಸವ ಮೂರ್ತಿ ಪಾಯಿಂಟ್ ಮಾಡಿ ಕೊಟ್ಟು 260 ಅಡಿಗೆ ಬೇಕಾ ಸಾಕಷ್ಟು ನೀರು ಬಿದ್ವು, ಅನುಕೂಲ ಆಯ್ತು ಸರ್ ನಮಗೆ.
ಈ ದಿನ್ನೆ ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿ ಮಾಡಿಕೊಟ್ಟಿದ್ದು ನಿಮ್ಗೆ ನೀರಾವರಿ ಒಂದು ವ್ಯವಸ್ಥೆ, ಆವಾಗಿಂದ ನಿಮ್ಮ ಕುಟುಂಬ ಚೆನ್ನಾಗಿದೆ.
ವ್ಯವಸ್ಥೆ ಚೆನ್ನಾಗಿದೆ ಸರ್. ಆಮೇಲೆ ನೆಕ್ಸ್ಟು ಇಬ್ಬರ ಭಕ್ತಾದಿಗಳು ಹೇಳ್ತಾರೆ ಅಂದರೆ, ನಮ್ಮ ಹುಡುಗ ಒಬ್ಬ ಬೇರೆ ಬೇರೆ ಕಂಪ್ನಿಯಲ್ಲೂ ಕೆಲಸ ಮಾಡ್ತಿದ್ದ ಹುಡುಗ ಇವತ್ತು 2 ಕೋಟಿ ರೂಪಾಯಿ ಬಂಡವಾಳಕ್ಕೆ ಸ್ಟೋರ್ ಮಾಡಿದ್ದೆ ಸರ್. ಅದು ಉದಾಹರಣೆಗೆ ಕೊಡ್ತಾ ಇದ್ದಾನೆ ಜನ ಬರೋ ಜನಕ್ಕೆ.
ಹನುಮಂತಣ್ಣ, ಇದು ಎಷ್ಟು ವರ್ಷಗಳಿಂದ ಹಳೆಯ ದೇವಸ್ಥಾನ ಅಣ್ಣ ಇದು?
ಸರ್, ಎಷ್ಟು ವರ್ಷ ಆಗಿದೆ ನಮಗೆ ನೆನಪಿಲ್ಲ ಸರ್. ನಾವು ಹುಡುಗರಲ್ಲಿ ಇದು ಮಂಟಪ ಇತ್ತು, ನಾವು ಕುರಿ ಮೇಕೆ ಕೊಡ್ತಿದ್ವಿ
ಓಕೆ. ಇದು ಬೆಳಕಿಗೆ ಬಂದಿದ್ದೆ ಯಾವಾಗಣ್ಣ ಇದು ಹನುಮಂತ?
ಸರ್. ಬೆಳಗ್ಗೆ ಸೌದವ ಮೂರ್ತಿ ಸರ್.
ಉದ್ಭವ ಮೂರ್ತಿ ತಾನೇ ಇದು ದೇವಸ್ಥಾನ? ಬೆಳಕಿಗೆ ಬಂದಿದ್ದೆ ಯಾವಾಗಣ್ಣ?
ಸರ್, ಒಂದು 20-30 ವರ್ಷದಿಂದ ಬೆಳಕು ಬರ್ತಾಯಿದೆ ಸರ್.
ಬೆಳಕು ಬಂದಿರೋದು.
ಹ್ಞೂ
ಇಲ್ಲಿ ಅಭಿಷೇಕ ಮಾಡಿದ ನೀರು ಕಣ್ಣಾರ ಮಾಯವಾಗುತ್ತೆ ಅಂತ ಹೇಳ್ತಾರೆ, ನಿಜ ಅಣ್ಣ?
ನಿಜ ಸರ್, ನಿಜ.
ನಿಜ. ಮತ್ತು ಹಾಗೆ ನಾನು ಕೇಳ್ಪಟ್ಟಂಗೆ ಒಳಗಡೆ ಆಗಲಿ ಈಚೆ ಕಡೆ ಆಗಲಿ ಲೈಟ್ ಅಂದರೆ ವಿದ್ಯುತ್ ದೀಪಗಳು ಉರ್ಸಂಗಿಲ್ಲ ಅಂತ ಹೇಳ್ತಿದ್ದಾರೆ, ಬರ್ಣಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಬರ್ನಾತ ಇದೆ ಸರ್, ಬರ್ನಾಗುತ್ತೆ.
ಅಣ್ಸಂಗೆ ಇಲ್ಲ, ವಿದ್ಯುತ್ ದೀಪಗಳು ಅಣ್ಸಂಗೆ ಇಲ್ಲ.
ಅನ್ಸಂಗಿಲ್ಲ ಸರ್. ಒಂದು ನೈಟ್ ಇದ್ದರೆ ಹೆಚ್ಚು.
ಅಂದರೆ ನಾವು ಬೆಳಕಾಗೋ ರೂಪಲ್ಲಿ ಅಂದರೆ ಮಹಾಮಂಗಳಾರತಿ ಮಾಡುವಾಗ ಮಾತ್ರ ಆ ಅಪ್ಪನ ರೂಪ ನಾವು ಕಣ್ ತುಂಬಿಸ್ಕೊಬೇಕು.
ಹೌದು,
ಒಳಗಡೆ ಲೈಟ್ಗಳಾಗಲಿ ಇನ್ನೊಂದಾಗಲಿ ಅಲಂಕಾರ ದೀಪಗಳು ಇಲ್ಲ.
ಏನಿಲ್ಲ ಸರ್.
Thanks ಅಣ್ಣ, ನಮ್ಮ ಜೊತೆ ಇಷ್ಟೊತ್ತು ಹಂಚ್ಕೊಂಡಿದ್ದಕ್ಕೆ, ಒಳ್ಳೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ thanks ಅಣ್ಣ.